Nimisha Priya ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಿಮಿಷಾ ಪ್ರಿಯಾಗೆ ಇವತ್ತು ಗಲ್ಲಾಗಬೇಕಾಗಿತ್ತು. ಭಾರತದ ಧರ್ಮಗುರುವೊಬ್ಬರ ಸಹಾಯದಿಂದಾಗಿ ನಿಮಿಷಾಗೆ ಈ ಒಂದು ಗಲ್ಲು ಶಿಕ್ಷೆ ಪೋಸ್ಟ್ಪೋನ್ ಆಗಿದೆ. ಆದರೆ ಗಲ್ಲು ಶಿಕ್ಷೆ ನಿಂತೇ ಹೋಗಿದೆ ಅಂತ ಅಲ್ಲ. Nimisha Priya ವಿಚಾರದಲ್ಲಿ Kantapura Abubakar, the grand Mufti of India ಅಂತ ಕರೀತಾರಲ್ಲ, 94 ವರ್ಷ ಅವರಿಗೆ, ಇಡೀ ವಿಶ್ವದ ಮಟ್ಟದಲ್ಲಿ ಒಳ್ಳೆ ಹೆಸರಿರ್ತಕ್ಕಂತಹ ಧರ್ಮಗುರು, ಇವರ ಮಾತಿನ ಮೇಲೆ ಸದ್ಯಕ್ಕೆ ಒಂದಷ್ಟು ಮಾತುಕತೆ ಪ್ರಯತ್ನಗಳಾಗ್ತಾ ಇದೆ. ಕುಟುಂಬದ ಜೊತೆಗೆ ಧರ್ಮಗುರುಗಳು ಮಾತಾಡಿದ್ದಾರೆ ಇಲ್ಲಿ ಅಂತ ಅಂದರೆ ನೇರವಾಗಿ ಇವರಲ್ಲ, ಯೆಮೆನ್ನಲ್ಲಿರ್ತಕ್ಕಂಥ ಒಬ್ಬರು ವಿದ್ವಾಂಸರು ಜೊತೆಗೆ ಭಾರತದ ಈ ಧರ್ಮಗುರುಗಳಿದ್ದಾರ, ಇವ್ರ ಜೊತೆನೇ ಅವರು ಮಾತಾಡಿದ್ದಾರೆ. ಈ ಮೂಲಕವಾಗಿ ಈ ಬ್ಲಡ್ ಮನಿ ಮಾತುಕತೆ ಕೂಡ ಬಂದಿದೆ. ಆದರೆ ನಿಮಿಷಾ ಪ್ರಿಯಾಗೆ ಗಲ್ಲು ಶಿಕ್ಷೆಯನ್ನು ಬ್ಲಡ್ ಮನಿ ಬಗೆಹರಿಸುತ್ತಾ ಅಂತ ನೋಡಿದಾಗ ಈ ಬ್ಲಡ್ ಮನಿ ಸದ್ಯಕ್ಕೆ ಅದನ್ನು ಬಗೆಹರಿಸುವ ಸ್ಥಿತಿಯಲ್ಲಿ ಸದ್ಯಕ್ಕೆ ಇಲ್ಲ. ಕಾರಣ ಏನು ಅಂದರೆ, ನಿಮಿಷಾ ಪ್ರಿಯಾಳನ್ನು ಗಲ್ಲಿಗೆ ಹಾಕಲೇಬೇಕು ಅಂಥೇಳಿ ಯಾವ ವ್ಯಕ್ತಿ ತಲಾಲ್ ಮೆಹದಿ ಇದ್ನಲ್ಲ, ಅವನ ಫ್ಯಾಮಿಲಿಯವರು ಏನು ಮಾತಾಡ್ತಾ ಇದ್ದಾರೆ ಈಗ ಅಂದರೆ, ನಮ್ಗೆ ಅದು ಯಾವ ಹಣನೂ ಬೇಕಾಗಿಲ್ಲ, ನಮಗೆ 8 ಕೋಟಿ 9 ಕೋಟಿಯಷ್ಟು ಹಣವನ್ನು ಯೆಮೆನ್ನಲ್ಲಿರ್ತಕ್ಕಂತಹ ಒಂದು ಫ್ಯಾಮಿಲಿ, ಒಂದು ಬುಡಕಟ್ಟು ಫ್ಯಾಮಿಲಿ ತಿರಸ್ಕರಿಸ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕು ನಾವು. At the same time Yemen condition ಇವಾಗ ಹೇಗಿದೆಯಪ್ಪ ಅಂದರೆ, ಹುಟ್ಟು ನಾಗರಿಕ ದಂಗೆಗಳ ದೇಶ ಅದು. ಬರ್ರೀ ನಾಗರಿಕ ದಂಗೆ, ಬೆಳಿಗ್ಗೆ ಎದ್ರೆ ನಾಗರಿಕ ದಂಗೆ, ಅವ್ರನ್ನ ಸಾಯಿಸು ಇವ್ರನ್ನ ಸಾಯಿಸು, ಅವ್ರಲ್ಲಿ ಸತ್ತು ಹೋದರು ಇಲ್ಲಿ ಸತ್ತು ಹೋದರು, ಗುಂಡು ಹಾರಿಸು, ಇದೇ ನಡೀತಾ ಇದೆ ಇಡೀ ನಾರ್ದನ್ ಯೆಮೆನ್ ಪಾರ್ಟಲ್ಲಿ. ಈ ಟೈಮಲ್ಲಿ ಅಲ್ಲಿ ಹೌತಿ ಬಂಡುಕೋರರು ಆ ಉತ್ತರ ಯೆಮೆನ್ನನ್ನು ತಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ಜೊತೆಗೆ ಅದೇ ಸನಾ ಪ್ರದೇಶದಲ್ಲಿಯೇ ಇರ್ತಕ್ಕಂಥ ಜೈಲಲ್ಲಿ Nimisha Priya ಸದ್ಯಕ್ಕೆ ಇರೋದು. ಅಂದರೆ ಯಾರ ಕಂಟ್ರೋಲ್ ಅಂದರೆ ಬಂಡುಕೋರರ ಕಂಟ್ರೋಲಲ್ಲಿ Nimisha Priya ಇರೋದು. ಇದರ ಮಧ್ಯೆ ಎರಡು ದೇಶಗಳು ಬರುತ್ತೆ. ಒಂದು ಕಡೆ ಬಂಡುಕೋರರಿದ್ದಾರೆ, ಒಂದು ಕಡೆ ಯೆಮೆನ್ ಸರ್ಕಾರ ಇದೆ, ಈ ಕಡೆ ಕೇರಳ ಇದೆ, ವೆಸ್ಟ್ ಬೆಂಗಾಲ್ ಇದೆ. ಅದರಿಂದ ಕಾಂತಪುರಂ ಅಬೂಬಕರ್ ಗುರುಗಳು ಇಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಹೇಗೆ ಸಾಧ್ಯ? ರಾಜತಾಂತ್ರಿಕ ಸಂಬಂಧಗಳು ಹೇಗೆ? ಅಲ್ಲಿನ ಕಾನೂನು ಶರಿಯಾ ಕಾನೂನಿನ ಅಡಿಯಲ್ಲಿ ಅಲ್ಲಿನ ಕೋರ್ಟ್ ಕಾನೂನು ಕೆಲಸ ಮಾಡುತ್ತೆ. ಆ ಕಾನೂನೇ ಬೇರೆ, ಧರ್ಮದ ಕಾನೂನೇ ಬೇರೆ ಅಂತ ಇದ್ದರೆ ಅದು ಬೇರೆ ವಿಚಾರ. ಶರಿಯಾ ಲಾ ಅಂಡರಲ್ಲಿ ಅಲ್ಲಿ ಕಾನೂನು ಅಥವಾ ಕೋರ್ಟ್ ವರ್ಕ್ ಮಾಡೋ ಕಾರಣದಿಂದಾಗಿ ಶರಿಯಾ ಮಾತಿಗೆ ಬೆಲೆ ಜಾಸ್ತಿ. ದಿಯಾಹ್ ಅಥವಾ ಬ್ಲಡ್ ಮನಿ, ಈ ಬ್ಲಡ್ ಮನಿ ಮಾತ್ರ ಇವಳನ್ನು ಉಳಿಸಬಲ್ಲದು ಅಂತ ಒಂದು ಮಾತಿದೆ. ಬ್ಲಡ್ ಮನಿಗೆ ಒಪ್ಪದೇ ಇದ್ದರೆ ಫ್ಯಾಮಿಲಿಯ ಮಾತೆ ಅಂತಿಮ ಅಲ್ಲಿ. ನೋಡಿ ಎಂಥ ಕಾನೂನು ಹೇಗಿದೆ ಅಂದ್ರೆ, ಅದು ಒಂದು ವೇಳೆ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿಯ ಕುಟುಂಬದವರು ನಾವು ಈತನನ್ನು ಕೊಂದಂಥ ವ್ಯಕ್ತಿಯನ್ನು ಕ್ಷಮಿಸುತ್ತಿದ್ದೇವೆ ಅಂತ ಹೇಳಿಬಿಟ್ರೆ ಆ ಒಂದು ದೇಶದ ಯಾವುದೇ ಜೈಲು ಆ ವ್ಯಕ್ತಿಯನ್ನು ಬಂಧಿಸಲು, ಒಳಗಡೆ ಇರಿಸಲು ಸಾಧ್ಯವೇ ಇಲ್ಲ ಅಂಡರ್ ಶರಿಯಾ ಲಾ.
ನಾವು ಕ್ಷಮಿಸ್ತಾ ಇದ್ದೀವಿ ಅಂತ ಫ್ಯಾಮಿಲಿಯವ್ರು ಹೇಳಿಬಿಟ್ರೆ ಸಾಕ್ರಿ. ಕಳ್ತನ ಮಾಡಿರಲಿ, ಕೊಲೆ ಮಾಡಿರಲಿ, ಇನ್ನೊಂದು ಸುಲಿಗೆ ಮಾಡಿರಲಿ, ಏನೇ ಮಾಡಿರಲಿ, ಏನೋ ಕಾರಣದಿಂದ ಜೈಲಲ್ಲಿರ್ತಾರೆ, ಅವ್ರಿಗೇನೋ ಗಲ್ಲಾಗ್ಬಿಟ್ಟಿರುತ್ತೆ ಅಂದಾಗ ಯಾವ ವ್ಯಕ್ತಿ ನಷ್ಟ ಹೊಂದಿರ್ತಾನಲ್ಲ ಆ ವ್ಯಕ್ತಿ ಏನಾದರೂ ಬಂದು, ಆ ಕಡೆಯವರು ಬಂದು ನಾವು ಕ್ಷಮಿಸಿದ್ದೀವಿ ಅಂತ ಹೇಳಿಬಿಟ್ರೆ ಯಾವುದೇ ಆ ದೇಶದ ಯಾವುದೇ ಗೋಡೆಗಳು, ಯಾವುದೇ ಕಬ್ಬಿಣ, ಯಾವುದೇ ಮೆಟಲ್ಲು ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡಲು ಸಾಧ್ಯವಿಲ್ಲ. ಪ್ರತೀಕಾರಕ್ಕಿಂತ ಸಮನ್ವಯಕ್ಕೆ ಹೆಚ್ಚು ಒತ್ತನ್ನು ಕೊಡುತ್ತೆ ಈ ವಿಚಾರದಲ್ಲಿ ಶರಿಯಾ ಲಾ. ಸಮನ್ವಯಕ್ಕೆ ಕುಟುಂಬ ಒಪ್ಕೊಳ್ತಾ ಇಲ್ಲ. ನಮಗೆ ಇದ್ಯಾವ ಸಮನ್ವಯನೂ ಬೇಕಾಗಿಲ್ಲ, ಸಂಧಾನನೂ ಬೇಕಾಗಿಲ್ಲ, ನಮ್ಮ ಮಗನನ್ನು ಕೊಂದಿದ್ದಾಳೆ, ಅವಳನ್ನು ನಾವು ಸಾಯಿಸಬೇಕು, ಅವಳಿಗೆ ಈಗ ಜೀವ ತೆಗಿಬೇಕು, ಇಷ್ಟೇ. ಇದರ ಮಧ್ಯೆ ನಿಮಿಷ ಬೆನ್ನಿಗೆ ಇರಾನ್ ನಿಂತ್ಕೊಂಡಿದ್ಯಾ? Kerala nurse Nimisha Priya ಬೆನ್ನಿಗೆ ಇರಾನ್ ಸರ್ಕಾರ ನಿಂತ್ಕೊಂಡಿದ್ಯಾ? ಖಮೈನೈ ಅವರೇನು ಮಾತಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಇತ್ತೀಚೆಗಷ್ಟೇ ಇರಾನ್ ಇಸ್ರೇಲ್ ನಡುವೆ ಯುದ್ಧ ಆಗಿತ್ತು. ಇರಾನ್ ಬಗ್ಗೆ ಬಿಡಿಸಿ ಹೇಳಬೇಕಾಗಿಲ್ಲ, ಒಂಥರ ಅನೇಕ ಉಗ್ರ ಸಂಘಟನೆಗಳಿಗೆ ಈ ಇರಾನ್ ಇದೆಯಲ್ಲ ಹೆಡ್ ಕ್ವಾರ್ಟರ್ಸ್ ಇದ್ದಂಗೆ ಅವರು, ಒಂಥರ ಅವರೇ ರಾಜಧಾನಿ ಇದ್ದಂಗೆ. ನೀವು ಹಮಾಸ್ ಅಂದರೂ ಅವರೇ, ಈ ಕಡೆ ಪ್ಯಾಲೆಸ್ತೀನ್ ವಿಚಾರದಲ್ಲಿ ಇರ್ತಕ್ಕಂಥ ಬಂಡುಕೋರರಂದರೂ ಅವರೇ, ಹೆಜ್ಬುಲ್ಲಾ ಅಂದರೂ ಅವರೇ, ಹೌತಿ ಅಂದರೂ ಅವರೇ. ಹೌತಿ, ಹಮಾಸ್, ಹೆಜ್ಬುಲ್ಲಾ ಈ ಮೂರು ಅಂದ್ರೂ ಇರಾನೇ ಅದಕ್ಕೆ ಹೆಡ್ ಕ್ವಾರ್ಟರ್ಸ್ ಅಂತ ಹೇಳಿ. ನೋಡಿ ಇಲ್ಲಿ ಕಾಣಿಸ್ತದಲ್ಲ ಧರ್ಮಗುರುಗಳು, ಇವರು ಕಾಂತಪುರಂ AP Abubakar ಮುಸ್ಲಿಯಾರದ the grand Mufti of India ಅಂತ ಇವ್ರನ್ನ ಕರೀತಾರೆ. 94 ವರ್ಷ. ಇವರೊಬ್ಬರ ಮಾತು ಏನಾದರೂ ನಡೆದರೆ ಅದೊಂದು ಮಾತ್ರ ಕಟ್ಟ ಕಡೆ ವಿಶ್ವಾಸದಲ್ಲಿರೋದು Nimisha Priya ಫ್ಯಾಮಿಲಿ ಆ್ಯಂಡ್ Nimisha Priya. ಮರಣದಂಡನೆ ತಡೆಗೆ ಇವರಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಒಂದು ಕಡೆ ಹೇಳಲಾಗ್ತಾ ಇದೆ. ಆದರೆ ಇವರು ತುಂಬ ಸರಳವಾಗಿ ಒಂದು ಕಡೆ ಅಬೂಬಕರ್ ಗುರುಗಳು ಒಂದು ಕಡೆ ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನೋಡಿ ಇದು ನಾನೊಂದು ಏನೋ ನನಗೆ ಯೆಮೆನ್ ಜೊತೆಲಿ ಏನೋ ಕಾಂಟ್ಯಾಕ್ಟ್ ಇದೆ, ಅದರಿಂದ ನಾನು ಮಾತಾಡ್ತಾ ಇಲ್ಲ, ನಾನೊಬ್ಬ ಧರ್ಮಗುರುವಾಗೂ ಮಾತಾಡ್ತಾ ಇಲ್ಲ, ನಾನು ಮಾತಾಡ್ತಾ ಇರೋದು ಮಾನವೀಯತೆಯ ಆಧಾರದ ಮೇರೆಗೆ ಅಂತ ಹೇಳಿ ಈ ಕಡೆ ಇವರು ಒಂದು ಕಡೆ ಮಾತಾಡ್ತಾ ಇದ್ದಾರೆ. ಇದರ ಮಧ್ಯೆ ಇರಾನ್, ಖಮೆನೈ, ಯೆಮೆನ್, ಹೌತಿ ಬಂಡುಕೋರರು, ಅಲ್ಲಿನ ವಶಪಡಿಸ್ಕೊಂಡಿರ್ತಕ್ಕಂಥ ಪ್ರದೇಶ, ಅಲ್ಲಿರ್ತಕ್ಕಂಥ ನಾಗರಿಕ ದಂಗೆ, ಭಾರತ ಇರಾನ್ ನಡುವಿನ ಸದ್ಯದ ಸಂಬಂಧ, ಭಾರತ ಇಸ್ರೇಲ್ ನಡುವಿನ ಗೆಳೆತನ, ಅಟ್ the same time ಈ ಕಡೆ ಗುರುಗಳ ನಡುವಿನ, ಗುರುಗಳು ವಿದ್ವಾಂಸರ ನಡುವಿನ ಸಂಧಾನ, ಈ ಕಡೆ ಕೇರಳದಲ್ಲಿ ಅಸಹಾಯಕ ನಿಮಿಷ ಕುಟುಂಬಗಳ ಫ್ಯಾಮಿಲಿ ಏನು ಮಾಡಬಹುದು ಅಂತ ಪಾಯಿಂಟ್ ಇದೆ ಇಲ್ಲಿ. ಒಪ್ಕೊಂಬಿಡ್ತಾರಾ ಇರಾನ್ ಮಾತಿಗೆ? ಒಪ್ಪೋ ಸ್ಥಿತಿಲಿ ಅವರಿದ್ದಾರಾ? ಇರಾನ್ ಹೇಳಿದ್ರು ಕೂಡ ಆ ಒಂದು ಫ್ಯಾಮಿಲಿ ಹೇಳಿಬಿಟ್ರೆ ಫಿನಿಶ್. ಆ ಫ್ಯಾಮಿಲಿ ನಾನು ಇದನ್ನು ಒಪ್ಪಲ್ಲ ಅಂತ ಹೇಳ್ಬಿಟ್ರೆ ಅಲ್ಲಿಗೆ ಅದೇ ಕಾನೂನು ಆಗಿಬಿಡುತ್ತೆ. ಸೊ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟದ್ದು ಇದೀಗ ಏನು ಮಾಡಬಹುದು, what next? Family ಒಪ್ತಾ ಇಲ್ಲ, ಗುರುಗಳು ಟ್ರೈ ಮಾಡ್ತಾ ಇದ್ದಾರೆ, ಏನು ನೆಕ್ಸ್ಟ್ ಅಂತ ನಾವು ನೋಡ್ತಾ ಬರೋಣ.